ಬಟ್ ಅವನ್ನ ಆ ಸ್ಥಿತಿಯಲ್ಲಿ ನೋಡೋಕ್ಕೆ ಒಂಥರ ತುಂಬ. ಮಿಡ್ ನೈಟ್ ಟೂ ಓ ಕ್ಲಾಕ್ ಆಗಿದೆ. ಮತ್ತು ತ್ರೀ ಓ ಕ್ಲಾಕ್ ಎದ್ದು ಬೇಬಿನ ಹೋಗಿ ನೋಡಬೇಕು. ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಏನೆಲ್ಲ ಅಪ್ಲೋಡ್ ಮಾಡಿರ್ತೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ತಮ್ಮನೇಲಿ ನೋಡಿದ್ರೆ. ಸೊ ಇವತ್ತು ನನ್ನ ಪಾಪದು ಫಸ್ಟ್ ವಿಸಿಟ್ ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗಿದ್ದಾದಮೇಲೆ. ಸೊ ಏನು ಟೆಸ್ಟ್ ಆಗುತ್ತೆ ಅಂದರೆ ಜಾಂಡೀಸ್ ಟೆಸ್ಟ್ ಮಾಡ್ಸೋಕ್ಕೆ, ರಿಪೀಟ್ ಟೆಸ್ಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಬರೋಕ್ಕೆ ಹೇಳಿದರು. ಹಾಗಾಗಿ ಹೋಗ್ತಿದ್ದೀನಿ. ಆ್ಯಂಡ್ ಇವತ್ತು ನನ್ನ ಬರ್ಡೇ ಕೂಡ. ಸೊ ನನಗೆ ಮತ್ತು ಪಾಪಗೆ ಇಬ್ಬರಿಗೂ ಬ್ಲೆಸ್ ಮಾಡಿ. ಯಾವಾಗ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸೊ ವಿಡಿಯೋ ಲೇಟಾಗಿ ಬರುತ್ತೆ, ಬಟ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಕ್ಲಿಪ್ಸ್ನ ಕ್ಯಾಪ್ಚರ್ ಮಾಡ್ತಿದ್ದೀನಿ. ಸೊ ಟ್ರಾವೆಲ್ ಮಾಡಿಕೊಂಡು ಹಾಸ್ಪಿಟಲ್ಗೆ ಹೋಗಿದ್ದಾದಮೇಲೆ ನಾನು ನಿಮಗೆ ಏನೇನೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ಈ ಡೇದು ವ್ಲಾಗ್ ಹಾಕ್ತೀನಿ. So stay tuned.
So ಹಾಸ್ಪಿಟಲ್ಗೆ ಬಂದ್ವಿ. ಹಾಸ್ಪಿಟಲ್ಗೆ ರೀಚ್ ಆಗಿದ್ದಾದಮೇಲೆ ಅವನಿಗವತ್ತು ಇಯರಿಂಗ್ ಟೆಸ್ಟ್ ಮತ್ತು ಜಾಂಡೀಸ್ ರೀಸ್ ರೀಟೆಸ್ಟ್ ಹೇಳಿದರು. ಸೊ ಅವೆರಡು ಟೆಸ್ಟ್ನ ಮಾಡಿಸ್ಬೇಕು ಅಂತ ಬಂದಿದ್ದು. ನಮ್ಮಮ್ಮ ಪಾಪುನ ಎತ್ಕೊಂಡಿದ್ರು. ಆ್ಯಂಡ್ ನಾನು ಹೋಗಿ ಕೆಲವೊಂದು ವಿಡಿಯೋ ಕ್ಲಿಪ್ಸ್ ತೊಗೋಬೇಕಿತ್ತು, ಅದನ್ನ ತೊಗೋತಿದ್ದೆ. ಆ್ಯಂಡ್ ನಮ್ಮ ಹಸ್ಬೆಂಡ್ ಇಲ್ಲಿ ಫೈಲೆಲ್ಲ ಕೊಟ್ಟು ವಿಚಾರಿಸ್ತಿದ್ರು. ಸೊ ಇಷ್ಟಾಗಿದ್ದಾದಮೇಲೆ ಹಿಯರಿಂಗ್ ಟೆಸ್ಟ್ ಮಾಡಿಸಿದ್ವಿ. ಹಿಯರಿಂಗ್ ಟೆಸ್ಟ್ ಮಾಡಿಸಿದವಾಗ ಅವತ್ತೂ ಕೂಡ ನೆಗೆಟಿವ್ ಅಂತ ಬಂತು. ಆ್ಯಂಡ್ ಇದು ಒಂದು ಟಿಪ್ ಹೇಳಬೇಕು ನಿಮ್ಮೆಲ್ಲರಿಗೂ. ಫ್ಲೂಯಿಡ್ಸ್ ಇರುತ್ತೆ, ವಾಟರ್ ಇರುತ್ತೆ ಮಗು ಇಯರ್ಸಲ್ಲಿ. So fluid test sorry hearing test ಮಾಡುವಾಗ ಪ್ರತಿ ಸತಿ ನಿಮಗೆ ಪಾಸಿಟಿವೇ ಬರಲ್ಲ, ಅಂದರೆ ಫೇಲ್ ಅಂತ ಬರುತ್ತೆ, ಎರರ್ ಅಂತ ಬರುತ್ತೆ. ಗಾಬರಿ ಪಡಬೇಡಿ. ಮತ್ತು ಒನ್ ಮಂತ್ ಆದಮೇಲೂ ಕೆಲವೊಬ್ಬರಿಗೆ ಫ್ಲೂಯಿಡ್ಸ್ ಒನ್ ಮಂತ್ವರೆಗೂ ಇರುತ್ತಂತೆ. ಸೊ ಒನ್ ಮಂತ್ ಆದಮೇಲೆ ಫ್ಲೂಯಿಡ್ಸ್ ಕಡಿಮೆ ಆಗಿದ್ದಾದಮೇಲೆ ಹಿಯರಿಂಗ್ ಟೆಸ್ಟ್ ಪಾಸಿಟಿವ್ ಬರುತ್ತೆ. ನಂಗೆ ಫಸ್ಟ್ ಡೇ ಹಂಗಾದವಾಗ ತುಂಬ ಗಾಬರಿ ಆಗಿತ್ತು ಮಗು ಹುಟ್ಟಿದ ಟೈಮಲ್ಲಿ. ಸೊ ಆಮೇಲೆ ಮತ್ತೆ ರೀಟೆಸ್ಟ್ ಮಾಡಿಸಿದ್ವಿ ನಾವು. ನೆಕ್ಸ್ಟ್ ಡೇ ಅದು ರೀಟೆಸ್ಟ್ ಮಾಡಿಸಿದ್ದು. So next baby weight check ಮಾಡಬೇಕಿತ್ತು. ಬೇಬಿ ವೆಯ್ಟ್ ಯಾವ ರೂಮಲ್ಲಿ ಚೆಕ್ ಮಾಡ್ತಾರೆ ಅದು ಅಲ್ಲಿ ಹೋದ್ವಿ. ಅದೇ ಟೈಮ್ಗೆ ಒಂದು ಬೇಬಿದು ಹೈಟ್ ಚೆಕ್ ಮಾಡ್ತಾಯಿದ್ರು. ಆ ವಿಡಿಯೋ ಕ್ಲಿಪ್ ತ ಕೂಡ ತೊಗೊಂಡೆ ನಾನು. ಇವಾಗ ಇದು ಬಂದು ವೇಟು ಮತ್ತು ಹೈಟ್ ಎಲ್ಲ ಚೆಕ್ ಮಾಡುವಂಥ ರೂಮ್. ಸೊ ಅದರದ್ದು ಒಂದು ವಿಡಿಯೋ ಬೈಟ್ ತೊಗೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಪಾಪುದು ವೆಯ್ಟ್ ಚೆಕ್ ಮಾಡಿದ್ದು. ಆ್ಯಂಡ್ ಟೂ ಮಂತ್ಸ್ ಒಳಗಡೆ, ಒನ್ ಮಂತ್ ಒಳಗಡೆ ಎಲ್ಲ ಇರೋ ಪಾಪು ಆದರೆ ಕಂಪ್ಲೀಟ್ ಕ್ಲಾತ್ಸ್ ಎಲ್ಲ ರಿಮೂವ್ ಮಾಡಿಬಿಟ್ಟು ವೆಯ್ಟ್ ಚೆಕ್ ಮಾಡಬೇಕು. ಸೊ ಹೀಗೆ ನನ್ನ ಮಗ ಮಲ್ಕೊಂಬಿಟ್ಟಿದ್ದ, ಮತ್ತೆ ಅವನಿಗೆ ಕ್ಲಾತ್ಸ್ ಎಲ್ಲ ರಿಮೂವ್ ಮಾಡಬೇಕು ಅಂದಿದ್ದಕ್ಕೆ ರಿಮೂವ್ ಮಾಡಿ ಮತ್ತೆ ವೆಯ್ಟ್ ಚೆಕ್ ಮಾಡ್ಕೊಂಡ್ವಿ. ಆವಾಗ ವಿಡಿಯೋ ಕ್ಲಿಪ್ ತೊಗೊಳಕ್ಕೆ ಆಗಲಿಲ್ಲ. ಸೊ ನೆಕ್ಸ್ಟ್ ಅವನಿಗೆ ಜಾಂಡೀಸ್ ಹೈ ಇದೆ ಅಂತ ಬಂತು. ಜಾಂಡೀಸ್ ಹೈ ಇಂದ ಇದೆ ಅಂತ ಬಂದಿದ್ದಾದಮೇಲೆ ನಾವು ರೂಮ್ ಬುಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ರೂಮ್ ಬುಕ್ಕು ಮಾಡ್ಕೊಳ್ಳೋಕೆ ಕೂಡ ಸಿಂಗಲ್ ರೂಮೇ ಬುಕ್ ಮಾಡ್ಕೋತೀನಿ ಅಂತ ಹೇಳಿದೆ ನಾನು. ಆ್ಯಂಡ್ ಸಿಂಗಲ್ ರೂಮೇ ಬುಕ್ ಆಗಿದ್ದು, ಬಟ್ ಪ್ಲೇಸ್ ಇಲ್ದಿರೋ ಕಾರಣ ಅವನಿಗೆ ಎನ್ I C ಯುಗೆ ಎನ್ I C U ಅಲ್ಲಿ ಒಂದು ಅರೇಂಜ್ ಮಾಡ್ತೀವಿ, ಬೆಡ್ಡು. ಸೊ ಹಾಗಾಗಿ ಅಲ್ಲೇ ಶಿಫ್ಟ್ ಮಾಡಬೇಕಾಗತ್ತೆ, ಬೇರೆ ಎಲ್ಲೂ ಸ್ಪೇಸ್ ಇಲ್ಲ ಅಂತ ಹೇಳಿದ್ರು. ಸೊ ಅಲ್ಲಿಂದ ಒಂದು ವೀಡಿಯೋ ಕ್ಲಿಪ್ ಇತ್ತು. ಅಲ್ಲಿ ಪ್ರತಿ ಹವರ್ ಹವರ್ಗೂ ಹೋಗ್ಬೇಕಿತ್ತು. Whole night twenty four hours ಅವನ್ನ ಈ ಫೋಟೋಥೆರಪಿಯಲ್ಲಿ ಇಟ್ಟಿದ್ರು. ಅದರಲ್ಲಿ ಮಾತ್ರ ನೋಡೋಕ್ಕೆ ನಿಜ ಯಾವುದೇ ಮಕ್ಕಳಾಗಲಿ ಬೇಜಾರಾಗುತ್ತೆ. ಆ್ಯಂಡ್ ಇಲ್ಲಿ ನನಗೆ first of all N I C U ಅಂದ್ರೇ ಬೇಜಾರು. ಬೆಡ್ ಸಿಗಬೇಕಾಗಿತ್ತು ನನ್ನ ಮಗನಿಗೆ, ಸಿಂಗಲ್ ರೂಮ್ ಇರಬೇಕಾಗಿತ್ತು, ನಮ್ಮ ವಾರ್ಡೇ ಇರಬೇಕಾಗಿತ್ತು ಅಂತ ಅನಿಸ್ತು. ಯಾಕಂದರೆ ಎಲ್ಲ ಮಕ್ಕಳು ಒಂಥರ ಡಲ್ಲಾಗಿ ಇರ್ತಾಯಿದ್ರು, ಎಲ್ಲ ಮಕ್ಕಳು ಏನಾನೋ ಒಂದು ಪ್ರಾಬ್ಲಮ್ ಇಂದ ಇತ್ತು. ಇವನು ಅವ್ರ ಮಧ್ಯ ನಾನು ಪ್ರತಿ ಸತಿ ಎನ್ ಐ ಸಿಗೆ ಹೋಗ್ಬೇಕಲ್ಲ, ನನ್ನ ಪಕ್ಕನೇ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಫೀಲ್ ಆಗ್ತಿತ್ತು. ನನಗೆ N I C U I C U ಅಂದರೆ ಮೊದಲೇ ಭಯ. ನನ್ನ ಪಪ್ಪ ಇನ್ಸಿಡೆಂಟ್ ಆದಾಗಿಂದ ಒಂಥರ ಮನ್ಸಿಗೆ ಬೇಜಾರು. ಅದಕ್ಕೆ ನನ್ನ ಮಗನ ಅಲ್ಲಿ ಯಾಕೆ ಸಿಂಗಲ್ ರೂಮ್ ಮಾಡಿ ಅಂತೆಲ್ಲ ಬೇಜಾರಿತ್ತು. ಮತ್ತು ನೆಕ್ಸ್ಟ್ ಅಪ್ಡೇಟ್ ಕೊಟ್ಟಿದ್ದೀನಿ ನೋಡಿ.
ಸೊ ನಿಮಗೆ ಹಿಂದೆ ವಿಡಿಯೋ ಹಾಕಿದ್ದೀನಿ ಆ್ಯಂಡ್ ಅದಾಗಿದ್ದಾದ್ಮೇಲೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ನಮ್ಮ ಪಾಪಗೆ ಜಾಂಡೀಸ್ ಜಾಸ್ತಿ ಆಗಿತ್ತು ಅಂತ ಹೇಳ್ಬಿಟ್ಟು ಟ್ವೆಂಟಿ ಫೋರ್ ಅವರ್ಸ್ ಅಬ್ಸರ್ವೇಷನಲ್ಲಿ ಇಡೋಕ್ಕೆ ಹೇಳಿದರು. ಸೊ ವಾರ್ಡು ರೂಮ್ಸು ಏನೂ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಎನ್ I C U ಅಲ್ಲಿ ಒಂದು ಪ್ಲೇಸ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಅಬ್ಸರ್ವೇಷನಲ್ಲಿ ಇಟ್ಟಿದ್ದಾರೆ. ನಾವು ಸಿಂಗಲ್ ರೂಮ್ನ ಬುಕ್ ಮಾಡಿದ್ದು, ಬಟ್ ರೂಮ್ಸ್ ಯಾವುದೂ ಇರಲಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಡಾಕ್ಟರ್ ರೂಮ್ ಕೊಟ್ಟಿದ್ದಾರೆ ಇದು. ಸೊ ಡಾಕ್ಟರ್ ರೂಮು, ಇಲ್ಲಿ ಡಾಕ್ಟರ್ ರೂಮಲ್ಲಿ ಪೇಷಂಟ್ಸ್ ಎಲ್ಲ ಮಲ್ಕೋತಾರಲ್ಲ, ಅಲ್ಲಿ ನಾನು ಮಲ್ಕೋತಾ ಇದ್ದೀನಿ. ಸೊ ಇದು ಇದೇ ನನ್ನ actually first year birthday. Baby ಜೊತೆ ಒಂದು ಶಾರ್ಟ್ಸ್ ಆದರೂ ತೊಗೊಳ್ಳೋಣ ಅಂತ ಆಸೆ ಇತ್ತು, ಅವನ ಜೊತೆ ಸೆಲೆಬ್ರೇಟ್ ಮಾಡಬೇಕು ಅಂತ. ಬಟ್ ಅವನ್ನ ಆ ಸ್ಥಿತಿಯಲ್ಲಿ ನೋಡೋಕ್ಕೆ ಒಂಥರ ತುಂಬ ಬೇಜಾರಾಗ್ತಿದೆ. ಆ್ಯಂಡ್ ನನ್ನ ಬರ್ಡೇ ಈಗ ಆಗೋಯ್ತು. ಒಂದು ಮೊಮೆಂಟು ನಾನು ನನ್ನ ಬೇಬಿ ಜೊತೆನೂ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಫಸ್ಟ್ ಇಯರ್ ಬೇಬಿ ಜೊತೆ ಬರ್ಡೇ ಮಾಡ್ಕೋತಾ ಇದ್ದೀನಿ ಅನ್ನೋ ಏನು ಆ ಥಾಟ್, ಆ ಮೆಮೊರಿನೂ ಹೋಯಿತು. ಸೊ ಅದೇ ಇವತ್ತಿನ ಜರ್ನಿ ಹೀಗಾಯಿತು. ಆಮೇಲೆ ನನಗೆ ವಿಡಿಯೋ ಕ್ಲಿಪ್ಸ್ ಮಾಡಬೇಕು ಅಂತಲೂ ಅನಿಸಿಲ್ಲ. ಸೊ ಯಾವುದೂ ವೀಡಿಯೋಸ್ ಮಾಡಿಲ್ಲ. ಆಮೇಲೆ ಫುಲ್ ಟೈಮ್ ಸ್ಪೆಂಡ್ ಬೇಬಿಗೆ ಮಾಡಬೇಕಿತ್ತು. ಇವಾಗಲೂ midnight two o'clock ಆಗಿದೆ. ಮತ್ತು ತ್ರೀ ಓ ಕ್ಲಾಕ್ ಎದ್ದು ಬೇಬಿನ ಹೋಗಿ ನೋಡಬೇಕು, ಫೀಡೆಲ್ಲ ಆಗ್ತಿದೆಯಾ ಏನು ಪ್ರಾಪರಾಗಿ ಅಂತ ನೋಡ್ಕೊಂಡು ಬರಬೇಕು. ಸೊ ಈ ಅಪ್ಡೇಟ್ ಕೊಡೋಣ ಅಂತ ಈ ವಿಡಿಯೋ ಕ್ಲಿಪ್ ತೊಗೋತಿದ್ದೀನಿ. ಸೊ ನನ್ನ ಫಸ್ಟ್ ಇಯರ್ ಬರ್ಡೇ ಬೇಬಿ ಜೊತೆ ಒಂದು ಫೋಟೋನೂ ತೊಗೊಳಕ್ಕಾಗಲಿಲ್ಲ, ಒಂದು ವೀಡಿಯೋನೂ ತೊಗೊಳಕ್ಕಾಗಲಿಲ್ಲ ಅಂತ ಒಂದು ರಿಗ್ರೆಟ್ ಇದೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾರೆ ಬೇಬಿಗೆ, ನನಗೆ ಬ್ಲೆಸ್ ಮಾಡ್ತಾರೆ. ವಿಡಿಯೋ ಲೇಟಾಗೇ ಬರೋದು ಆಬ್ವಿಯಸ್ಲಿ, ಮತ್ತೆ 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 ಹೇಳ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಇವತ್ತಿನ ಅಪ್ಡೇಟ್. ಮತ್ತು ಇದ್ರ ಹಿಂದೆ ಏನೇನೆಲ್ಲ ಪ್ರೊಸೀಜರ್ ಆಯಿತು, ಹೆಂಗಾಯಿತು ಎನ್ I C ಯುದು ಅಂತ ಹೇಳಿರ್ತೀನಿ. ಅಥವಾ ಸಾರಿ, ಬೇಬಿನ ಅಡ್ಮಿಷನ್ ಹೆಂಗಾಯಿತು, ಏನಾಗಿತ್ತು, ನಾವು ಯಾಕೆ ಎಕ್ಸ್ಪೆಕ್ಟ್ ಮಾಡ್ದಿರ ಬಂದ್ವಿ ಅಂತ.
ಸೊ ಅದಾಗಿದ್ದಾದಮೇಲೆ ಫೈನಲ್ ಕ್ಲಿಪ್ ಇದನ್ನ ಹಾಕಿರ್ತೀನಿ. ಹೋಪ್ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕ್ತಾ ಇರೋ ವಿಡಿಯೋಸ್ ನಿಮಗೆ ಫಸ್ಟ್ ಕಾಣುತ್ತೆ. ಸೊ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Until then stay tuned, take care, bye.
ಮತ್ತು ಹಾಗೆ ಏನಾಯಿತು, ಎನ್ I C ಅಲ್ಲಿ ಇಟ್ಟಿರುವಾಗ ಅವನು ಯೂರಿನ್ ಪಾಸ್ ಮಾಡೋದೆಲ್ಲ ರೆಡ್ ಕಲರ್ ಬರ್ತಿತ್ತು. ನಾನು ಡಾಕ್ಟರ್ಗೆ ತೋರಿಸ್ದೆ. ನಾನು ಪ್ರತಿ ಒನ್ ಅವರ್ಗೂ ಅವ್ನಿಗೆ ಫೀಡ್ ಮಾಡೋಕ್ಕೆ ಹೋಗ್ತಿರುವಾಗ ಡಾಕ್ಟರ್ಗೆ ತೋರಿಸಿದ್ದಕ್ಕೆ ಯೂರಿನ್ ಕಲ್ಚರ್, ಯೂರಿನ್ ರೊಟೀನ್ ಟೆಸ್ಟ್ಗೆ ಕೊಟ್ಟಿದ್ದರು. ಅದು ಯೂರಿನ್ ರೊಟೀನ್ ಬಂದು ನೆಗೆಟಿವ್ ಅಂದರೆ ಬಂತು, ಏನು ಪ್ರಾಬ್ಲಮ್ ಇಲ್ಲ ಅಂತ ಆಯಿತು. ಮತ್ತು ಯೂರಿನ್ ಕಲ್ಚರ್ ಕೊಟ್ಟಾಗ ಸ್ವಲ್ಪ ಕ್ರಿಸ್ಟಲ್ಸ್ ಎಲ್ಲ ಇದೆ ಅಂತ ಆಯಿತು, ಅಂದರೆ ಪಾಸಿಟಿವ್ ಬಂತು, ಯೂರಿನ್ ಕಲ್ಚರ್ ಪಾಸಿಟಿವ್ ಬಂತು. ಸೊ ಪಾಪುಗೆ ಯೂರಿನ್ ಇನ್ಫೆಕ್ಷನ್ ಇತ್ತು. ಸೊ ಎಲ್ಲರೂ ಕೇಳ್ತಿದ್ರಲ್ಲ, ವೀಡಿಯೋಸ್ ಆನ್ ಟೈಮ್ ಬರ್ತಿಲ್ಲ, ಅಪ್ಡೇಟ್ ಆಗ್ತಿಲ್ಲ, ಪ್ರಾಪರಾಗಿ ನೀವು ಆನ್ ಟೈಮ್ ಹಾಕ್ತಿಲ್ಲ ಅಂತೆಲ್ಲ. ಇದೇ ಕಾರಣ ಅವನಿಗೆ seven eight days I V ಹಾಕಕ್ಕೆ ಹೇಳಿದರು, ಸೆವೆನ್ ಆರ್ ಏಯ್ಟ್ ಡೇಸ್ ಅಂತ ಹೇಳ್ಬಿಟ್ಟು ಕ್ಲಿಯರ್ ಆಗೋವರೆಗೂ. ಈ ಥರ ಕ್ಯಾನುಲಾ ಎಲ್ಲ ಹಾಕ್ಬಿಟ್ಟಿದ್ರು ಕೈಗೆ. ಬೇಬಿನ ಕೇರ್ ಮಾಡಬೇಕಿತ್ತು, ಬೇಬಿ ಹೆಲ್ತ್ ಇಂಪಾರ್ಟೆಂಟ್ ಆ್ಯಂಡ್ ನನ್ನ ಹೆಲ್ತ್ ಇಂಪಾರ್ಟೆಂಟ್ ಆಗಿತ್ತು. ಆ್ಯಂಡ್ ಸ್ವಲ್ಪ ಡಿಫಿಕಲ್ಟೀಸ್ ಮಧ್ಯೆ ಇದ್ದಿದ್ದರಿಂದ, ಅವ್ನ ಹೆಲ್ತ್ ಇಶ್ಯೂಸ್ ಎಲ್ಲ ಫೇಸ್ ಮಾಡ್ತಾ ಇದ್ದಿದ್ದರಿಂದ ನಾನು ವೀಡಿಯೋಸ್ ಆನ್ ಟೈಮ್ ಹಾಕೋಕ್ಕಾಗಿಲ್ಲ. ಆ್ಯಂಡ್ ನನ್ನ ಶೂಟು ಅಷ್ಟೇ, ಅಷ್ಟಾಗಿ ವ್ಲಾಗ್ಸ್ ಶೂಟ್ನ ಮಾಡ್ತಾಯಿಲ್ಲ, ಮಿನಿ ವ್ಲಾಗ್ಸ್ ಶೂಟ್ ಮಾಡ್ತಾಯಿದ್ದೀನಿ. ಮಿನಿ ವ್ಲಾಗ್ಸನ್ನ ಸಪೋರ್ಟ್ ಮಾಡಿ ನೋಡಿ ಆದಷ್ಟು, ಯಾಕಂದರೆ ಅವ್ನ ಹೆಲ್ತ್ ಇಂಪಾರ್ಟೆಂಟು, ಅವ್ನ ಗ್ರೋತ್ ಪ್ರಾಪರಾಗಿ ಆಗಬೇಕು. ಆ್ಯಂಡ್ ನನ್ನ ಹೆಲ್ತ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ನನಗೆ. ಟಯರ್ಡ್ ಅಂತ ಎಲ್ಲ ಅನ್ಸಿದ್ರೆ, ಏನು ಕಂಟೆಂಟ್ ಕೊಡ್ದಿರಾ ನನಗೆ ಸುಮ್ಮನೆ ಮಾತಾಡ್ಕೊಂಡಿರೋಕ್ಕೆ ವ್ಲಾಗ್ಸಲ್ಲಿ ಇಷ್ಟ ಆಗಲ್ಲ. ಸೊ ಇದೇ ರೀಸನ್ಗೆ ವ್ಲಾಗ್ಸ್ ಆನ್ ಟೈಮ್ ಬರ್ತಿರಲಿಲ್ಲ ಆ್ಯಂಡ್ ನಾನು ವೀಡಿಯೋ ಶೂಟು ಮಾಡ್ತಿರಲಿಲ್ಲ. ಆ್ಯಂಡ್ ಎಡಿಟ್ ಮಾಡೋಕ್ಕಾದ್ರೂ ಟೈಮ್ ಬೇಕಲ್ವ, ಸೊ ಹಾಗಾಗಿ ವೀಡಿಯೋ ಅಪ್ಡೇಟ್ ಆಗ್ತಿತ್ತು ಆ್ಯಂಡ್ ವೀಡಿಯೋ ಅಪ್ಡೇಟ್ ಆಗೋದು ಲೇಟ್ ಆಗ್ತಿತ್ತು. ಆ್ಯಂಡ್ ಸಾರಿ ಡಿಲೇ ಆಗಿದ್ದಕ್ಕೆ. ಆ್ಯಂಡ್ ಅಷ್ಟಾಗಿ ನಾನು ಲೆಂದಿ ವ್ಲಾಗ್ಸ್ ಮಾಡ್ತಿಲ್ಲ. ಏನೇನು ಹಳೆ ವ್ಲಾಗ್ಸ್ ಮಾಡಿಟ್ಟಿದ್ದೀನೋ ಕೆಲವೊಂದು ಎಡಿಟ್ ಮಾಡೋದು ಇನ್ನೂ ಪ್ರೊಸೀಜರ್ ಬಾಕಿ ಇದೆ. ಸೊ ಅದನ್ನೆಲ್ಲ ನಾನು ನಿಮಗೆ ಎಡಿಟ್ ಮಾಡಿ ವೀಡಿಯೋಸ್ ಒಂದೊಂದೇ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಕನ್ಸಿಸ್ಟೆನ್ಸಿ ಅಷ್ಟಾಗಿ ಮೇಂಟೈನ್ ಮಾಡೋಕ್ಕಾಗಲ್ಲ ಸ್ವಲ್ಪ ದಿನಗಳು, ಅದಕ್ಕೋಸ್ಕರ ಮಿನಿ ವ್ಲಾಗ್ಸ್ ಹಾಕ್ತೀನಿ. ಮಿನಿ ವ್ಲಾಗ್ಸ್ನು ಇದೇ ಥರ ಸಪೋರ್ಟ್ ಮಾಡಿ ನೋಡಿ. ನಿಮಗೆ ಮಿನಿ ವ್ಲಾಗ್ಸಲ್ಲೇ ಟಿಪ್ಸ್ ಕೊಡ್ತಾ ಹೋಗ್ತೀನಿ. ಸೊ ಮತ್ತೆ ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. Until then stay tuned, take care, bye. ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.